ರಾತ್ರಿ ಎಲ್ರದ್ದು ಊಟ ಆದಮೇಲೆ, ಅಮ್ಮ, ನಾನು ನಿಮ್ಗೆ ಎಲ್ಲರ ಹತ್ರನೂ ಒಂದು ವಿಷಯ ಹೇಳಬೇಕು. ಏನಂದರೆ, ದಿನ ಬಸ್ಸಲ್ಲಿ ಕಾಲೇಜ್ಗೆ ಓಡಾಡಿ ಓಡಾಡಿ ತುಂಬ ಟಯರ್ಡ್ ಅನಿಸ್ತಿದೆ. ಎಕ್ಸ್ಟ್ರಾ ವರ್ಕ್ ಏನು ಮಾಡ್ಕೊಳ್ಳೋಕ್ಕೆ ಆಗ್ತಿಲ್ಲ ನನ್ನ ಕೈಲಿ. ಮನೆಗೆ ಬಂದ ತಕ್ಷಣ ಮಲ್ಕೊಳ್ಳೋಣ ಅನಿಸ್ತಿದೆ. ಸುರೇಶ, ದಿನ ಶಾಲಿನಿ ಅಮ್ಮ ಬಸ್ಸಲ್ಲಿ ಓಡಾಡೋಕ್ಕಾಗ್ತಿಲ್ಲ, ತುಂಬಾ ಸ್ಟ್ರೈನ್ ಅನ್ನಿಸ್ತಿದೆ ಅಂತ ಹೇಳ್ತಾ ಇದ್ದಾಳೆ.
ಅಲ್ಲ ಕಣಮ್ಮ, ಅದನ್ನು ಅವಳು ಕಾಲೇಜಿಗೆ ಸೇರ್ಕೊಳಕ್ಕೆ ಮುಂಚೆನೇ ಯೋಚನೆ ಮಾಡಬೇಕಿತ್ತು. ನಾನು ಮೊದಲೇ ಹೇಳ್ದೆ ಅಲ್ವಾ, ಇದೇ ಊರಲ್ಲಿ ಕಾಲೇಜ್ ಇದೆಯಲ್ಲ ಹೋಗು ಅಂತ. ಇಲ್ಲ, ನನ್ನ ಫ್ರೆಂಡ್ಸ್ ಎಲ್ಲ ಅಲ್ಲೇ ಸೇರ್ಕೋತಾರೆ, ನಾನು ಅಲ್ಲೇ ಸೇರ್ಕೋಬೇಕು ಅಂತ ಅಂದಿದ್ದಕ್ಕೆ ತಾನೇ ಸೇರಿಸಿದ್ದು. ಇವಾಗ ಈ ಥರ ಹೇಳಿದ್ರೆ ಈಗೇನಮ್ಮ ಮಾಡೋಕ್ಕಾಗುತ್ತೆ?
ನಾನು ಅನ್ಕೊಳ್ತಿದ್ದೀನಿ, ಶಾಲಿನಿ ನಾನು ಇಬ್ಬರು ಸಿಟಿಲೇ ಮನೆ ಮಾಡ್ಕೊಂಡಿರೋದು ಅಂತ.
ಏನು, ಸಿಟಿಲ್ ಮನೆ ಮಾಡ್ಕೊಂಡಿರ್ತೀರಾ? ಅಮ್ಮ, ಸಿಟಿಲ್ ಜೀವನ ಮಾಡೋದು ಅಷ್ಟು ಸುಲಭ ಅಲ್ಲ.
ನಾನು ಸುರೇಶನ ಹತ್ರ ಮಾತಾಡ್ತಿದ್ದೀನಿ, ನೀನು ಯಾಕೆ ಮಧ್ಯೆ ಬಾಯಿ ಹಾಕ್ತಿದ್ಯಾ?
ಅಮ್ಮ, ಮಹೇಶ ಹೇಳಿದ್ರೇನು ನಾನು ಹೇಳಿದ್ರೇನು, ಅವನು ಹೇಳೋದು ನಿಜನೇ ತಾನೇ?
ಅಂದ್ರೆ ನಿನ್ ಮಾತಿನ ಅರ್ಥ ಏನು? ಶಾಲಿನಿ ಸುಳ್ಳು ಹೇಳ್ತಾ ಇದ್ದಾಳೆ ಅಂತನಾ?
ನಾನು ಶಾಲಿನಿ ಸುಳ್ಳು ಹೇಳ್ತಾ ಇದ್ದಾಳೆ ಅಂತ ಹೇಳಿಲ್ಲ. ಇವಾಗಿರೋ ಪರಿಸ್ಥಿತಿಲಿ ನೀನು ಅವಳು ಅಲ್ಲಿ ಮನೆ ಮಾಡ್ಕೊಂಡು ಇರೋಕ್ಕಾಗಲ್ಲ.
ಅದೇ ಅದನ್ನೇ ಕೇಳ್ತಾ ಇದ್ದೀನಿ, ಯಾಕಾಗಲ್ಲ ಅಂತ.
ಅಮ್ಮ, ಸಿಟಿ ಜೀವನ ಭಾರಿ ಕಷ್ಟ. ಅಲ್ಲಿ ಎಷ್ಟೊಂದು ಖರ್ಚುಗಳಿರುತ್ತೆ ಅಂತ ನಿನಗೆ ಗೊತ್ತಾ? ಅಲ್ಲ ಕಣಮ್ಮ, ಈಗಾಗಲೇ ಶಾಲಿನಿಗೆ ಬಸ್ ಪಾಸು ಮಾಡಿಸಾಗಿದೆ. ಮತ್ತೀಗ ಸಿಟಿಲಿ ಮನೆ ಹುಡುಕಿ ಅದು ಸಿಕ್ಕಿ ಎಷ್ಟು ರಿಸ್ಕ್ ಕೆಲಸ, ಅದೇನು ಬೇಕಾಗಿಲ್ಲ.
ಅಲ್ಲ ಕಣೋ, ಅವಳು ಹೇಳ್ತಾ ಇದ್ದಾಳೆ ತಾನೆ, ದಿನ ಅಪ್ ಆ್ಯಂಡ್ ಡೌನ್ ಮಾಡಕ್ ನನ್ನ ಕೈಲಿ ಆಗ್ತಾ ಇಲ್ಲ, ತುಂಬ ಟಯರ್ಡ್ ಅನ್ಸುತ್ತೆ ಅಂತ. ಅದಕ್ಕೆ ತಾನೇ ನಾನು ಶಾಲಿನಿ ಸಿಟಿಲಿರ್ತೀವಿ ಅಂತ ಹೇಳ್ತಾ ಇರೋದು.
ಅಲ್ಲ ಶಾಲಿನಿ, ನೀನು ಬಸ್ಸಲ್ಲೇ ಆರಾಮಾಗಿ ನಿದ್ದೆ ಮಾಡ್ಕೊಂಡು ಬರ್ಬೋದಲ್ಲ. ನೀನು ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ನಿನಗೂ ಸ್ವಲ್ಪ ರಿಲ್ಯಾಕ್ಸ್ ಅನ್ಸುತ್ತೆ.
ಅಯ್ಯೋ, ಈ ಪಾಯಿಂಟ್ನ ನಾನು ಯೋಚನೆ ಮಾಡಿರ್ಲಿಲ್ವಲ್ಲಪ್ಪ. ಅಣ್ಣ, ಅದು ಶಾಲಿನಿ, ನೀನು ಸುಮ್ಮನೆ ಇರು, ನಾನು ಮಾತಾಡ್ತೀನಿ. ನೋಡು ಸುರೇಶ, ನಿನಗೆ ಸಿಟಿಲಿ ಒಂದು ಮನೆ ಹುಡುಕಿ ನನ್ನ ಶಾಲಿನಿನ ಕಳಿಸ್ಕೊಡೋಕ್ಕಾಗುತ್ತೋ ಇಲ್ವೋ ಅಷ್ಟು ಹೇಳು.
ಅಮ್ಮ, ನಾನು ಕಷ್ಟ ಆಗುತ್ತೆ ಅಂತ ಹೇಳ್ತಾನೆ ಇದ್ದೀನಿ, ಮತ್ತೆ ನೀನು ಅದನ್ನೇ ಕೇಳ್ತಿದ್ಯಾ? ನಿಮ್ಮಿಬ್ರಿಗೆ ಇಷ್ಟ ಅಂದರೆ ನೀವು ಅಲ್ಲೇ ಇರಿ, ನನ್ನ ಅಭ್ಯಂತರ ಏನೂ ಇಲ್ಲ.
ಏನು ಭಾವ ಈ ರೀತಿ ಹೇಳ್ತಿದ್ದೀರಾ? ಸಿಟಿಲಿ ಜೀವನ ಮಾಡೋದು ಎಷ್ಟು ಕಷ್ಟ ಅಂತ ನಿಮಗೆ ಗೊತ್ತು ತಾನೆ? ಅದು ಅಲ್ಲದೆ ಒಂದು ಮನೇಲಿ ಇಬ್ಬರೇ ಹೆಂಗಸ್ರಿದ್ದಾರೆ ಅಂತ ಗೊತ್ತಾದರೆ ಸಾಕು, ಪದೇ ಪದೇ ಬಂದು ಬಾಗಿಲು ತಟ್ಟೋದು ಅದು ಇದು ಮಾಡ್ತಾರೆ. ಆಗ ಇವರಿಬ್ರು ಅಲ್ಲಿ ಹೇಗಿರೋಕ್ ಸಾಧ್ಯ ಹೇಳಿ?
ಅಯ್ಯೋ ಹೌದಲ್ವಾ ನಿಶ್ಚಿತ, ನಾನು ಇದ್ರ ಬಗ್ಗೆ ಯೋಚನೆನೇ ಮಾಡಿರಲಿಲ್ಲ.
ರೀ, ಅದು ಅಲ್ಲದೆ ಅತ್ತೆಗೂ ವಯಸ್ಸಾಗ್ತಿದೆ. ನಾಳೆ ಏನಾದರೂ ಹುಷಾರಿಲ್ಲ ಅಂದಾಗ ಶಾಲಿನಿನೂ ಮನೇಲಿರಲ್ಲ. ಇಲ್ಲಿ ನಾವಾದ್ರೆ ಒಬ್ರೆಲ್ಲ ಒಬ್ರು ಇರ್ತೀವಿ, ಅದನ್ನು ನಾವೆಲ್ಲ ಯೋಚನೆ ಮಾಡ್ಬೇಕಲ್ವಾ?
ಹೌದು ಸುಮ, ನೀನು ಹೇಳೋದು ಸರಿನೇ. ಅಮ್ಮ, ಇದ್ಯಾವುದು ಬೇಡ, ಸುಮ್ಮನೆ ಶಾಲಿನಿ ಇಲ್ಲಿಂದಾನೇ ಓಡಾಡಲಿ, ಇಲ್ಲಾಂದರೆ ಅಲ್ಲೇ ಯಾವುದಾದ್ರೂ ಅವಳೊಬ್ಳೆ ಪಿ ಜಿ ನೋಡ್ಕೊಳ್ಳಿ ಅಷ್ಟೇ.
ಸರಿ, ಈಗಾಗಲೇ ಲೇಟ್ ಆಗಿದೆ, ಎಲ್ಲರೂ ಹೋಗಿ ಮಲ್ಕೊಳ್ಳಿ. Good night.
ಇದೇನಮ್ಮ ಇದು ಈ ರೀತಿ ಆಗೋಯ್ತು? ಈಗ ನಾನು ಎಲ್ಲರನ್ನೂ ಬಿಟ್ಟು ಒಬ್ಳೆ ಪೀಚಲ್ಲಿ ಇರ್ಬೇಕಾ? ಈ ಮಹೇಶ ಇಲ್ಲಿರೋದ್ರಿಂದನೇ ನಮ್ಗೆ ಇಲ್ಲಿಷ್ಟೆಲ್ಲ ತೊಂದರೆಗಳಾಗ್ತಿರೋದು. ಹೇಗೋ ಸುರೇಶ ಒಪ್ಕೊಂಡಿದ್ದ, ಈ ನಿಶ್ಚಿತ ಬೇರೆ. ನೋಡೋಣ ಬಿಡು. ಅಕ್ಕ, ಅಂತೂ ಇಂತೂ ನನ್ನ ಪ್ಲ್ಯಾನ್ ಸಕ್ಸಸ್ ಆಯಿತು. ಅತ್ತೆಗೆ ಭಾರಿ ಖುಷಿ ಆಗ್ಬಿಟ್ಟಿತ್ತು ಇವರು ನನ್ನ ಅಭ್ಯಂತರ ಏನೂ ಇಲ್ಲ ಅಂತ ಹೇಳಿದಾಗ. ಆಮೇಲೆ ಆಗಲ್ಲ ಅಂತ ಹೇಳಿದ್ರಲ್ಲ, ಆಗ ಅತ್ತೆ ಮುಖ ನೋಡ್ಬೇಕಿತ್ತು ನೀನು. ಇಷ್ಟು ತಿಂಗಳುಗಳ ಕಾಲ ಅದಕ್ಕೆ ಇದಕ್ಕೆ ಅಂತ ಹೇಳಿ ದುಡ್ಡಿಸ್ಕೊತಿದ್ದೆ, ಆದರೆ ಈ ತಿಂಗಳದ್ದು ಹೇಗಪ್ಪ ಇಸ್ಕೊಳ್ಳೋದು? ಏನಾದರೂ ಒಂದು ಪ್ಲ್ಯಾನ್ ಮಾಡಬೇಕಲ್ಲ.
ಅಮ್ಮ.
ಸುರೇಶ, ಏನಿವತ್ತು ಇನ್ನೂ ರೆಡಿನೇ ಆಗಿಲ್ಲ? ಯಾಕೆ ಆಫೀಸಿಗೆ ಹೋಗಲ್ವಾ?
ಅಮ್ಮ, ಇವತ್ತು ಭಾನುವಾರ.
ಹೌದಲ್ವಾ? ನೋಡು, ನಾನೇನೋ ಟೆನ್ಷನ್ನಲ್ಲಿದ್ದೆ, ಹಾಗಾಗಿ ಭಾನುವಾರ ಅನ್ನೋದೇ ಮರ್ತೋಗಿದೆ ನನಗೆ.
ಟೆನ್ಷನ್ನ? ಏನಮ್ಮ ಟೆನ್ಷನು?
ಅದೇ ಹೇಳದ್ನಲ್ಲ, ಶಾಲಿನಿ ದಿನ ತುಂಬ ಸುಸ್ತಾಗ್ತಿದೆ ಹಾಗೆ ಹೀಗೆ ಅಂತ ಅಂತಿದ್ಲು, ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೆ.
ನಾನು ನಿನ್ನೆನೇ ಹೇಳಿದ್ನಲ್ಲಮ್ಮ, ಆ ಯೋಚನೆ ಬಿಟ್ಬಿಡು ಅಂತ. ಇನ್ನೂ ಯಾಕೆ ಅದೇ ಯೋಚನೆಲಿದೆಯಾ?
ಸರಿ, ಆದರೆ ಪಾಪ ಅವಳ ಫ್ರೆಂಡ್ಸ್ ಎಲ್ಲ ಮೂವಿಗೆ ಅಲ್ಲಿ ಇಲ್ಲಿ ಹೋಗ್ತಿರ್ತಾರೆ, ಎಲ್ಲ ಕಾಸ್ಟ್ಲಿ ಕಾಸ್ಟ್ಲಿ ಡ್ರೆಸ್ ತಗೊಳ್ತಾರೆ. ಪಾಪ ಇವಳು ನೋಡಿದ್ರೆ ಈ ಥರ ಇದ್ದಾಳಲ್ಲ ಅಂತ ನನಗೆ ಬೇಜಾರು. ಏನು ಮಾಡೋಕ್ಕಾಗುತ್ತೆ?
ಹೌದು, ಶಾಲಿನಿ ಸಿಟಿಲಿದ್ರೆ ಅವಳು ಫ್ರೆಂಡ್ಸ್ ಜೊತೆ ಸುತ್ತಾಡ್ಬೋದು, ಎಲ್ಲ ಮಾಡ್ಬೋದು. ಹಾಗಂತ ಅಮ್ಮ ಅವಳು ಇಬ್ಬರೇ ಇರೋದು ರಿಸ್ಕು. ಅದ್ರ ಬದಲು ಒಂದಿಷ್ಟು ಹಣ ಕೊಟ್ಟು ನೀನು ಫ್ರೆಂಡ್ಸ್ ಜೊತೆ ಎಲ್ಲಾದರೂ ಸುತ್ತಾಡ್ಕೊಂಡು ಬಾ ಅಂತ ಹೇಳೋದೇ ಒಳ್ಳೇದು.
ಸುರೇಶ, ಏನು ಯೋಚನೆ ಮಾಡ್ತಿದ್ಯಪ್ಪ?
ಅದೇ ಅಮ್ಮ, ನೀನು ಇಷ್ಟೋ ತನಕ ಹೇಳ್ತಿದ್ಯಲ್ಲ, ಆ, ಶಾಲಿನಿ ನೆನೆಸ್ಕೊಂಡ್ರೆ ಬೇಜಾರಾಗುತ್ತೆ, ಅವಳ ಫ್ರೆಂಡ್ಸ್ ಎಲ್ಲ ಮೂವಿಗೆ ಅಲ್ಲಿ ಇಲ್ಲಿ ಹೋಗ್ತಿರ್ತಾರೆ ಅಂತ. ಅದಕ್ಕೆ ಅಂತ ನೀನು ಅವಳು ಹೋಗಿ ಸಿಟಿಲಿ ಮನೆ ಮಾಡಿ ಇರೋಕ್ಕಾಗುತ್ತಾ? ಅದೆಲ್ಲ ರಿಸ್ಕ್ ಕೆಲಸ. ಅದಕ್ಕೆ ನಾನೇನು ಅಂದ್ಕೊಳ್ತಿದ್ದೀನಿ ಅಂದರೆ, ಅವಳ ಕೈಲಿ ಒಂದಿಷ್ಟು ಹಣ ಕೊಟ್ಬಿಡ್ತೀನಿ, ಅವಳಿಗೆ ಏನೇನು ಬೇಕೋ ಎಲ್ಲ ತಗೊಳ್ಳಿ, ಎಲ್ಲೆಲ್ಲಿ ಸುತ್ತಾಡ್ಕೋಬೇಕು ಅನ್ಸುತ್ತೋ ಅಲ್ಲೆಲ್ಲ ಫ್ರೆಂಡ್ಸ್ ಜೊತೆ ಸುತ್ತಾಡ್ಕೊಂಡು ಬರಲಿ.
<laughs> ಸರಿ ಕಣ, ನಾನು ಈಗಲೇ ಹೋಗಿ ಶಾಲಿನಿಗೆ ವಿಷಯ ಹೇಳ್ತೀನಿ, ಅವಳಿಗಂತೂ ತುಂಬ ಖುಷಿ ಆಗುತ್ತೆ. ಶಾಲಿನಿ, ಹೇಗೋ ಭಾವನ್ನ ಮರಳು ಮಾಡಿ ಭಾವನ ಹತ್ರ ಹಣ ದೋಚ್ಬಿಡ್ತಾರೆ ಇವರು. ಹ್ಮ್ ಇದನ್ನು ಹೇಗಾದರೂ ಮಾಡಿ ತಡಿಲೇಬೇಕು.
ನಿಶ್ಚಿತ, ಕಾಫಿ ಆಯ್ತಾ? ಮಹೇಶ ಇನ್ನೂ ಎದ್ದಿಲ್ಲ ಅನ್ಸುತ್ತೆ.
ಹಾಂ ಬಾವ, ಇನ್ನೂ ಮಲಗಿದ್ದಾರೆ. ಭಾವ, ನಾನು ನಿಮ್ಮ ಜೊತೆ ಸ್ವಲ್ಪ ಮಾತಾಡ್ಬೋದಾ?
ಏನು ನಿಶ್ಚಿತ ಈ ರೀತಿ ಕೇಳ್ತಿದ್ಯಾ? ಏನು ವಿಷಯ?
ಭಾವ, ನಾನು ಈ ರೀತಿ ಹೇಳ್ತಾ ಇದ್ದೀನಿ ಅಂತ ತಪ್ಪು ತಿಳ್ಕೊಬೇಡಿ. ಏನಂದ್ರೆ, ಇವರು ಕೂಡ ಇವಾಗ ಸಿಟಿಲಿ ಕೆಲಸ ರಿಸೈನ್ ಮಾಡಿ ಇಲ್ಲೇ ಗದ್ದೆ ಹೊಲ ತೋಟ ಅಂತ ನೋಡ್ಕೊಂಡಿದ್ದಾರೆ. ಮನೆ ಎಲ್ಲ ಮೇಂಟೆನೆನ್ಸು ನಿಮ್ಮ ಒಬ್ಬರು ಸಂಬಳದಲ್ಲೇ ಆಗಬೇಕು.
ಅದು ಗೊತ್ತಿರೋ ವಿಷಯ ತಾನೇ ನಿಶ್ಚಿತ, ಮತ್ತೇನಕ್ಕೆ ಅದನ್ನ ಇವಾಗ ಹೇಳ್ತಾ ಇದೆಯಾ?
ಅಲ್ಲ ಭಾವ, ಈಗ ತಾನೇ ಅತ್ತೆ ಹತ್ರ ನೀವು ಶಾಲಿನಿಗೆ ಒಂದಿಷ್ಟು ಹಣ ಕೊಡ್ತೀನಿ, ಅವಳು ಕಾಸ್ಟ್ಲಿ ಕಾಸ್ಟ್ಲಿ ಡ್ರೆಸ್ಸಸ್ ಎಲ್ಲ ತಗೊಳ್ಳಿ, ಹಾಗೆ ಫ್ರೆಂಡ್ಸ್ ಜೊತೆ ಎಲ್ಲ ಸುತ್ತಾಡ್ಕೊಂಡು ಬರಲಿ ಅಂತ ಹೇಳ್ತಿದ್ರಲ್ಲ. ಕಾಲೇಜ್ ಲೈಫಲ್ಲಿ ಈ ಎಲ್ಲ ಆಸೆಗಳು ಸಹಜನೇ, ಆದರೆ ನಮ್ಮ ಯೋಗ್ಯತೆ ಏನು, ನಮ್ಮನೆ ಪರಿಸ್ಥಿತಿ ಏನು ಅನ್ನೋದನ್ನು ನಾವು ಯೋಚನೆ ಮಾಡಬೇಕಲ್ವಾ? ಸುರೇಶಂಗೆ ನಿಶ್ಚಿತ ಮಾತು ಕೇಳಿ ತುಂಬಾನೇ ಕೋಪ ಬರುತ್ತೆ. ಆದರೆ ಸುಮನ್ ಬೈದಂಗೆ ನಿಶ್ಚಿತಾಗೆ ಬೈಯಕ್ಕಾಗದೇ ಇರೋದ್ರಿಂದ ಅವನು ಸುಮ್ಮನೆ ಆಗ್ಬಿಡ್ತಾನೆ.
ಅಂದರೆ ನಿನ್ನ ಪ್ರಕಾರ ನಾನು ಅನ್ನೆಸೆಸರಿ ದುಡ್ಡನ್ನ ವೇಸ್ಟ್ ಮಾಡ್ತಾ ಇದ್ದೀನಿ ಅಂತನಾ?
ಅಯ್ಯೋ ಹಾಗಲ್ಲ ಭಾವ, ನಾನು ಹೇಳಿದ್ದು. ಈಗ ಒಂದು ಕೆಲಸ ಮಾಡಿ, ಹೋದ ತಿಂಗಳು ಖರ್ಚು ಎಷ್ಟಾಗಿದೆ ಅಂತ ಒಂದು ಕಡೆ ಬರ್ದಿಡಿ. ಅವಾಗ ನಿಮಗೆ ಒಂದು ಐಡಿಯಾ ಬರುತ್ತೆ, ಯಾವುದಕ್ಕೆ ನಾವು ಅನ್ನೆಸೆಸರಿ ವೇಸ್ಟ್ ಮಾಡಿದ್ವಿ ಅಂತ. ಯಾಕಂದರೆ ನಮ್ಮ ತಂದೆ ಇದೇ ಥರ ಮಾಡ್ತಾಯಿದ್ರು, ಆದ್ರಿಂದನೇ ಅವರು ನನ್ನನ್ನು ಓದ್ಸೋಕ್ಕೆ ಸಾಧ್ಯ ಆಗಿದ್ದು. ಅದನ್ನ ನಿಮ್ಮ ಹತ್ರ ಹೇಳೋಣ ಅಂತ ಬಂದೆ ಬಾವ. ಯಾಕೆ ಗೊತ್ತಾ, ಫ್ಯೂಚರ್ಗೆ ಸ್ವಲ್ಪ ಸೇವಿಂಗ್ಸ್ ಅಂತ ಏನಾದರೂ ಇಟ್ಕೋಬೇಕಲ್ವಾ ಭಾವ? ನಾಳೆ ಮಕ್ಕಳು ಮರಿ ಆದಾಗ ಅವರಿಗೆಲ್ಲ ಬೇಕಲ್ವಾ, ಹಾಗಾಗಿ ಹೇಳ್ದೆ ಅಷ್ಟೆ.
ಹ್ಞೂ, ನೀನು ಹೇಳೋದು ಒಂಥರ ಸರಿ ಇದೆ ಅಂತ ಅನ್ನಿಸ್ತಿದೆ. ಅದಕ್ಕೇನಂತೆ, ಹೋದ ತಿಂಗಳ ಖರ್ಚನ್ನ ಈಗಲೇ ಕುತ್ಕೊಂಡು ಬರಿತೀನಿ. ಹೇಗೋ ಇವತ್ತು ಭಾನುವಾರ.
Thanks ಭಾವ. ಅಕ್ಕ ಅಕ್ಕ, ಏನ್ ನಿಶ್ಚಿತ? ಅಕ್ಕ, ಅತ್ತೆ ಭಾವನ ಹತ್ರ ಹೇಗಾದ್ರೂ ಮಾಡಿ ದುಡ್ಡು ಕೇಳಬೇಕು ಅಂತ ಆಗ್ಲೇ ಒಂದು ಪ್ಲಾನ್ ಮಾಡಿದ್ರು, ನಾನು ಹೋಗಿ ತಪ್ಪಿಸ್ದೆ. ಹೌದಾ, ಏನ್ ಪ್ಲಾನ್ ಅದು? ನೀನೇನ್ ಮಾಡ್ದೆ? ಅಕ್ಕ, ಅತ್ತೆ ಭಾವನ ಹತ್ರ, ಅಯ್ಯೋ ಶಾಲಿನಿ ಫ್ರೆಂಡ್ಸ್ ಎಲ್ಲ ಮೂವಿಗೆ ಅಲ್ಲಿ ಇಲ್ಲಿ ಹೋಗ್ತಿರ್ತಾರೆ, ಕಾಸ್ಟ್ಲಿ ಕಾಸ್ಟ್ಲಿ ಡ್ರೆಸ್ ಎಲ್ಲ ಹಾಕ್ತಾರೆ, ಪಾಪ ಇವಳಿಗೇನು ಇಲ್ಲ ಹಾಗೆ ಹೀಗೆ ಅಂತ ಏನೇನೋ ಹೇಳ್ತಿದ್ರು. ಅದಕ್ಕೆ ಭಾವ, ಅದಕ್ಕೆ ಅಂತ ಸಿಟಿಲೆಲ್ಲ ಮನೆ ಮಾಡೋಕ್ಕಾಗಲ್ಲ, ಬೇಕಾದ್ರೆ ಒಂದಿಷ್ಟು ಹಣ ಕೊಡ್ತೀನಿ, ಅವಳು ಎಲ್ಲೆಲ್ಲಿ ಸುತ್ತಾಡಬೇಕು ಅನ್ಸುತ್ತೋ ಅಲ್ಲೆಲ್ಲಿ ಸುತ್ತಾಡ್ಕೊಂಡು ಬರಲಿ ಅಂತ ಹೇಳ್ತಿದ್ರು. ಹ್ಞೂ ಹೇಳ್ದೆ ಇನ್ನೇನು ಮಾಡ್ತಾರೆ ನಿಮ್ಮ ಭಾವ? ನಿಮ್ಮ ಭಾವಂಗೆ ಈ ಮನೇಲಿ ಯಾರು ನಾಟಕ ಆಡ್ತಿದ್ದಾರೆ, ಯಾರು ಸರಿಯಾಗಿದ್ದಾರೆ ಅನ್ನೋದೇ ಗೊತ್ತಿಲ್ವೇ? ಅಯ್ಯೋ, ಪೂರ್ತಿ ವಿಷಯ ಕೇಳಕ್ಕ.
ಅತ್ತೆ ಖುಷಿಯಿಂದ ಶಾಲಿನಿ ಹತ್ರ ಈಗಲೇ ಈ ವಿಷಯ ಹೇಳ್ತೀನಿ ಅಂತ ಹೋದ್ರು. ಆಮೇಲೆ ನಾನು ಭಾವನ ಹತ್ರ ಹೋಗಿ, ಅಲ್ಲ ಭಾವ, ಇವರು ಕೆಲಸ ಬಿಟ್ಟು ಬಂದು ಇಲ್ಲೇ ಗದ್ದೆ ತೋಟ ಹೊಲ ಅಂತ ನೋಡ್ಕೊಂಡಿದ್ದಾರೆ, ಮನೆಗೆ ಎಲ್ಲ ಖರ್ಚು ನಿಮ್ಮ ಸಂಬಳದಲ್ಲೇ ಆಗಬೇಕು ಅಂತ ಹೇಳಿ ಹೋದ ತಿಂಗಳ ಖರ್ಚು ಎಷ್ಟಾಗಿದೆ ಅಂತ ಒಂದು ಕಡೆ ಬರ್ದಿಡಿ ಬಾಬಾ, ಆಗ ನಿಮಗೂ ಒಂದು ಐಡಿಯಾ ಬರುತ್ತೆ ಅಂತ ಹೇಳ್ದೆ. ಮೋಸ್ಟ್ಲಿ ಅವ್ರಿಗೆ ಕೋಪ ಬಂತು ಅಂತ ಕಾಣಿಸುತ್ತೆ, ಆದರೆ ನನ್ನ ಮೇಲೆ ರೇಗಕ್ಕಾಗಲ್ವಲ್ಲ, ಅದರಿಂದ ಸುಮ್ಮನಾದರು. ಭಾವ, ನಾನು ಈ ಮಾತನ್ನ ಯಾಕೆ ಹೇಳ್ತಿದ್ದೀನಿ ಅಂದರೆ, ನಾಳೆ ಮಕ್ಕಳು ಮರಿಯಾದಾಗ ಅವ್ರ ಫ್ಯೂಚರ್ಗೂ ಸ್ವಲ್ಪ ಸೇವಿಂಗ್ಸ್ ಅಂತ ನಾವು ಮಾಡಬೇಕಲ್ವಾ, ಅದು ಅಲ್ಲದೆ ಖರ್ಚು ಎಷ್ಟು ಮಾಡಿದ್ದೀವಿ ಅಂತ ನಮಗೆ ಗೊತ್ತಾಗಬೇಕಲ್ಲ ಅಂತ ಹೇಳ್ದೆ. ಅದಕ್ಕೆ ಭಾವ ಸರಿ ನಿಶ್ಚಿತ, ಹೇಗೂ ಇವತ್ತು ಭಾನುವಾರ ಮನೇಲೇ ಇರ್ತೀನಿ, ಹೋದ ತಿಂಗಳ ಲೆಕ್ಕ ಬರಿತೀನಿ ಅಂತ ಹೇಳಿದ್ರು. ಹ್ಞೂ ಬರೀಲಿ ಬರೀಲಿ, ಗೊತ್ತಾಗ್ಬೇಕು ಅವ್ರಿಗೆ ಯಾರ್ಯಾರಿಗೆ ಎಷ್ಟೆಷ್ಟು ಕೊಟ್ಟಿದ್ದಾರೆ ಅಂತ. ಈ ಕಡೆ ಸುರೇಶ ಕಳೆದ ತಿಂಗಳು ಎಷ್ಟು ಖರ್ಚಾಗಿದೆ ಅಂತ ಲೆಕ್ಕ ಬರೆದಿಟ್ಟಿರ್ತಾನೆ.
ಇದೇನಿದು, ಕಳೆದ ತಿಂಗಳು ಖರ್ಚು ಇಷ್ಟೊಂದಾಗಿದೆ, ದಿನಸಿಗಿಂತ ಜಾಸ್ತಿ ಅಮ್ಮಂಗೂ ಶಾಲಿನಿಗೂ ಕೊಟ್ಟಿರೋ ದುಡ್ಡು ಹೆಚ್ಚಾಗಿದೆ. ಅಲ್ಲ, ನನಗೆ ಅಂತ ನಾನು ಕಳೆದ ತಿಂಗಳು ಏನೂ ಮಾಡ್ಕೊಂಡಿಲ್ವಾ ಹಾಗಾದ್ರೆ?
ಈ ಕಡೆ ತಾಯಿ ಕಾಮಾಕ್ಷಮ್ಮ ಸುರೇಶಂಗೆಲ್ಲ ಹೇಳಿ ಒಪ್ಸಿದ್ದೀನಿ, ನಮ್ಮ ಪ್ಲ್ಯಾನ್ ಸಕ್ಸಸ್, ಈಗ ದುಡ್ಡು ಸಿಗುತ್ತೆ ಅಂತ ಹೇಳಿ ಶಾಲಿನಿನ ಅಲ್ಲಿಗೆ ಕರ್ಕೊಂಡು ಬರ್ತಾಳೆ. ಸುರೇಶ ಸುರೇಶ ಇವತ್ತು ಹೇಗೂ ಭಾನುವಾರ ಅಲ್ವಾ, ಅವ್ರ ಫ್ರೆಂಡ್ಸ್ ಎಲ್ಲ ಮೂವಿಗೆ ಹೊರಟಿದಾರಂತೆ, ನೀನು ದುಡ್ಡು ಕೊಡ್ತೀನಿ ಅಂದ್ಯಲ್ಲ, ಅದಕ್ಕೆ ಇವಳನ್ನ ಕರ್ಕೊಂಡು ಬಂದೆ. ನೀನು ಇವಾಗ ದುಡ್ಡು ಕೊಟ್ಟರೆ ಇವಳು ಇವಾಗಲೇ ಸಿಟಿಗೆ ಹೋಗ್ತಾಳೆ ಅವ್ಳ ಫ್ರೆಂಡ್ಸ್ ಜೊತೆ ಎಲ್ಲ ಸುತ್ತಾಡ್ಕೊಂಡು ಬರೋಕ್ಕೆ. ಇನ್ನು ನಾಳೆಯಿಂದ ಕಾಲೇಜು ಪಾಠ ಓದು ಎಲ್ಲ ಇದ್ದಿದ್ದೆ ಅಲ್ವಾ.
ಹ್ಞೂ, ಎಷ್ಟು ಬೇಕಮ್ಮ?
ಒಂದು ಹತ್ತು ಸಾವಿರ ಕೊಡು ಸಾಕು.
ಏನು ಹತ್ತು ಸಾವಿರನಾ? ಅಲ್ಲ, ಒಂದು ಮೂವಿ ನೋಡ್ಕೊಂಡು ಬರೋಕ್ಕೆ ಹತ್ತು ಸಾವಿರ ಯಾಕೆ?
ಅಲ್ಲ ಕಣ, ಬರೀ ಮೂವಿ ನೋಡ್ಕೊಂಡು ಬರೋಕ್ಕಾಗತ್ತಾ? ಅವ್ರ ಫ್ರೆಂಡ್ಸ್ ಎಲ್ಲ ಹೋಟ್ಲಿಗೆ ಹೋಗ್ತಾರೆ, ಅವಾಗ ಶಾಲಿನಿನೂ ಹೋಗ್ಬೇಕಾಗತ್ತೆ, ಆಮೇಲೆ ಶಾಪಿಂಗ್ ಹೋಗ್ತಾರೆ, ಅವರೆಲ್ಲ ಏನೇನೋ ತಗೋಬೇಕಾದ್ರೆ ಇವಳು ಕಣ್ಣು ಬಾಯಿ ಬಿಟ್ಕೊಂಡು ನಿಂತ್ಕೊಳಕ್ಕಾಗತ್ತಾ? ಅದಕ್ಕೆ ಹತ್ತು ಸಾವಿರ ಕೊಡು ಅಂತ ಕೇಳ್ತಾ ಇರೋದು.
ಅಮ್ಮ, ನಾನೇನು ಹಿತ್ಲ ಕಡೆ ದುಡ್ಡಿನ ಗಿಡ ಹಾಕಿದ್ದೀನಿ ಅಂತ ಅನ್ಕೊಂಡಿದ್ಯೋ ಹೇಗೆ?
ಹೌದಪ್ಪ ಹೌದು, ನನಗೆ ಇವಳಿಗೆ ದುಡ್ಡು ಕೊಡ್ಬೇಕಾದ್ರೆ ಈ ಮಾತುಗಳೆಲ್ಲ ಬರುತ್ತೆ. ಅದೇ ನಿನ್ನ ಹೆಂಡತಿಗೆ ಏನಾದರೂ ಕೊಡ್ಸು ಅಂದ್ರೆ ಸಾಕು, ತಕ್ಷಣ ರೆಡಿಯಾಗಿ ಅವಳನ್ನ ಕರ್ಕೊಂಡು ಹೊರಟೋಗ್ತೀಯ.
ಅಮ್ಮ, ಏನು ಮಾತು ಅಂತ ಮಾತಾಡ್ತಿದ್ಯಮ್ಮ? ಕಳೆದ ತಿಂಗಳು ನನಗೆ ಸುಮ್ಮಂಗೆ ಅಂತ ಒಂದು ರೂಪಾಯಿ ಖರ್ಚು ಮಾಡಿಲ್ಲ. ಈ ಮನೆ ದಿನಸಿ ಸಾಮಾನು ಬಿಟ್ಟರೆ ಇನ್ನು ಮಿಕ್ಕಿದ ಎಲ್ಲ ದುಡ್ಡು ನಿಮ್ಮಿಬ್ರಿಗೆ ಅಂತಾನೆ ಖರ್ಚಾಗಿರೋದು. ನೋಡಿಲ್ಲಿ, ನಾನು ಲೆಕ್ಕ ಬರೆದಿಟ್ಟಿದ್ದೀನಿ.
ಏನು ಲೆಕ್ಕ ಬರೆದಿಟ್ಟಿದ್ಯಾ? ನೀನ್ ಲೆಕ್ಕ ಬರೀತಿರ್ಲಿಲ್ವಲ್ಲ, ಈಗ ಯಾಕೆ ಲೆಕ್ಕ ಬರ್ದಿಟ್ಟೆ?
ಯಾಕೆ ಅಂದರೆ ಮೊದಲಾದರೆ ನಾವು ಮೂರೇ ಜನ ಇರ್ತಿದ್ವಿ, ಅಷ್ಟು ಖರ್ಚು ಗೊತ್ತಾಗ್ತಿರ್ಲಿಲ್ಲ. ಆಮೇಲೆ ಸುಮಾ ಬಂದ್ಲು, ಈಗ ಮಹೇಶ ನಿಶ್ಚಿತ ಇಬ್ಬರು ಇಲ್ಲೇ ಇದ್ದಾರೆ. ಮಹೇಶ ಬೇರೆ ಕೆಲಸ ಬಿಟ್ಟು ಬಂದಿದ್ದಾನೆ, ಗದ್ದೆ ತೋಟ ಹೊಲ ಎಲ್ಲ ನೋಡ್ಕೊಳ್ತಾನೆ. ನಾವು ತೋಟಕ್ಕೆ ಹಾಕಿದ್ರೆ ತಾನೇ ಅದು ನಮ್ಗೆ ಆದಾಯ ಕೊಡೋದು, ಸುಮ್ಮನೆ ಬರುತ್ತೇನಮ್ಮ? ಅದಕ್ಕೆ ನಾನೇನು ಅನ್ಕೊಳ್ತಿದ್ದೀನಿ ಅಂದರೆ ಇನ್ಮೇಲೆ ತಿಂಗಳ ತಿಂಗಳ ಲೆಕ್ಕ ಬರೆದಿಡಬೇಕು, ನಾವು ಎಷ್ಟು ಖರ್ಚು ಮಾಡ್ತಿದ್ದೀವಿ, ಎಷ್ಟು ಉಳಿಸ್ಬೇಕು ಅನ್ನೋದು ಗೊತ್ತಾಗಬೇಕು. ಅಮ್ಮ, ನಿನಗೆ ಗೊತ್ತಾ, ಕಳೆದ ತಿಂಗಳು ನನಗೆ ಸುಮ್ಮಂಗೆ ಅಂತ ಒಂದು ರೂಪಾಯಿ ಖರ್ಚಾಗಿಲ್ಲ. ನೋಡಬೇಕಾದ್ರೆ ನೀನೇ ಬಂದು ಲೆಕ್ಕದ ಪುಸ್ತಕ ನೋಡು, ನಿನಗೆ ಶಾಲಿನಿಗೆ ಅಂತ ಎಷ್ಟು ದುಡ್ಡು ಕೊಟ್ಟಿದ್ದೀನಿ ಅಂತ. ಪಾಪ ಸುಮ್ಮನೆ ನಾನು ಇದುವರೆಗೂ ಒಂದು ಮೂವಿಗೂ ಸಹ ಕರ್ಕೊಂಡು ಹೋಗಿಲ್ಲ. ಎಲ್ಲ ಖರ್ಚು ನಾನು ಇವರಿಬ್ಬರಿಗೆ ಮಾಡಿದ್ರೆ ಅವಳು ನನ್ನನ್ನು ನಂಬ್ಕೊಂಡು ಬಂದಿದ್ದಾಳೆ ತಾನೆ. ಅವಳು ಹೇಳ್ತಾನೆ ಇದ್ಲು, ಆದರೆ ನಾನೇ ಯಾವಾಗಲೂ ಅವಳನ್ನು ಬೈದು ಬಾಯಿ ಮುಚ್ಚಿಸ್ತಿದ್ದೆ. ಇಲ್ಲ, ಈಗಲೇ ಹೋಗಿ ಸುಮನ್ ಹತ್ರ ಸಾರಿ ಕೇಳಬೇಕು.
ಈಗ ಅಮ್ಮ ಮಗಳು ಇಬ್ರು ಕಣ್ಣು ಬಾಯಿ ಬಿಟ್ಕೊಂಡು ನೋಡ್ತಾ ಇರ್ತಾರೆ, ಕೈಗೆ ಬಂದಿತ್ತು ಬಾಗಿಲ್ವಲ್ಲ ಅಂತ. ಸುರೇಶಂಗೆ ತನ್ನ ತಾಯಿ ತನ್ನ ತಂಗಿ ನಾಟಕ ಆಡ್ತಿದ್ದಾರೆ ಅನ್ನೋ ವಿಷಯ ಗೊತ್ತಾಗುತ್ತಾ? ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ಮ ಚಾನಲ್ನ ನೋಡ್ತಿದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಬಾಂಧವ್ಯ ಧಾರಾವಾಹಿ ಹೇಗೆ ಮೂಡಿ ಬರ್ತಿದೆ ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗ್ತೀನಿ. Bye friends.